ನಾನು ನನ್ನ ಮಗನ ಹತ್ರ ಹೇಳಿದೆ, ನನ್ನ ಮಗ ಇಲ್ಲಿದ್ದಾನೆ, ಮಗನ ಹತ್ರ ಇದು ನಿಲ್ಬಾರ್ದು ಮಗ, ನಮ್ಮ ಜೀವಮಾನದಲ್ಲಿ ನಮಗೆ ಎಷ್ಟು ಪಾಪದವರಿಗೆ ಮನೆ ಕಟ್ಟಿಕೊಡ್ಲಿಕ್ಕೆ ಸಾಧ್ಯತೆ ಉಂಟು ಅಷ್ಟು ನಾವು ಕಟ್ಟಿಕೊಡ್ಬೇಕು. ನಮಗೆ ಸೆಂಚುರಿ ಹೊಡೆಯಲಿಕ್ಕೆ ಸಾಧ್ಯತೆ ಉಂಟು ಅಂತ ನೋಡ್ಬೇಕು, ಅದು ಸೆಂಚುರಿ ನೀನು ಕನಸು ಕಾಣ್ಬೇಕಂತ ನನ್ನ ಮಗನ ಹತ್ರ ಹೇಳಿದ್ದೇನೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ.
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ,
ಬಂಧು ಭಾವ ಬೆಳೆಸುವ.
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ.
ನಿರಂತರವಾಗಿ ಪಾಪದವರಿಗೆ ಮನೆ ಕಟ್ತಾ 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 ಹೋಗ್ಬೇಕೆಂಬ ಕನಸು ಕಾಣ್ತಾನೆ. ದೇವರ ಆಶೀರ್ವಾದ, ಜನರ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಇದ್ದೇ ಇರ್ತದೆ ಎಂಬ ಲೆಕ್ಕ. ಇದರಲ್ಲಿ ಮತ್ತೊಬ್ಬರು ನನಗೆ ಏನು ಕ್ರೆಡಿಟ್ ಕೊಡು ಅದು ಬೇಡ, ಮತ್ತೊಬ್ಬರು ನನ್ನನ್ನು ಹೊಗಳ್ತಾರೆ ಅದು ಬೇಡ, ನನಗೆ ಅವರಿಗೆ ಮನೆ ಕಟ್ಟಿಕೊಟ್ಟು ಅವರ ಮನೆಯಲ್ಲಿ ಖುಷಿಯಲ್ಲಿದ್ದಾಗ ಅದೇ ಖುಷಿ ನನಗೆ ಸಾಕು ಎಂಬ ಲೆಕ್ಕಾಚಾರ.
ವೀಕ್ಷಕರೇ, ಗುಡಿಸಲು ಮುಕ್ತ ಗ್ರಾಮ ನಿರ್ಮಾಣ, ಗುಡಿಸಲು ಮುಕ್ತ ರಾಜ್ಯ ನಿರ್ಮಾಣ ಎನ್ನುವಂಥದ್ದು ಭಾಷಣದಲ್ಲಿ ನಾವು ಕೇಳ್ತಾ ಇದ್ದೇವೆ. ಆದರೆ ಅಂಥ ಪ್ರಯತ್ನಗಳು ನಡೀತಾ ಇಲ್ಲ. ಆದರೆ ನಾವೀಗ ಇರುವಂಥದ್ದು ಇದು ಕುರ್ನಾಡು ಗ್ರಾಮದ ಅಬೆಮಾರು ಅನ್ನುವಂಥ ಒಂದು ಊರಿನಲ್ಲಿ. ಇಲ್ಲಿ ಗುಡಿಸಲು ಮುಕ್ತ ಗ್ರಾಮವನ್ನು, ಗುಡಿಸಲು ಮುಕ್ತ ಊರನ್ನು ಮಾಡಲಿಕ್ಕಾಗಿ ಇಲ್ಲಿ ಒಬ್ಬರು ರೆಡಿಯಾಗಿ ತಯಾರಾಗಿ ನಿಂತಿದ್ದಾರೆ. ಈಗಾಗಲೇ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೆಸರಲ್ಲಿ 6 ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. 7ನೇ ಮನೆ ಈಗಾಗಲೇ ಶಿಲಾನ್ಯಾಸ ನಡೆದಿದೆ. 10 ಮನೆಗಳನ್ನು ತನ್ನ ಸ್ವಂತ ಖರ್ಚಿನಲ್ಲಿ ಮಾಡಿಕೊಡುವಂತಹ ಒಂದು ಉದ್ದೇಶದಿಂದ ಅವರು ಈಗಾಗಲೇ 6 ಮನೆಗಳನ್ನು ನಿರ್ಮಿಸಿಕೊಟ್ಟು ಈಗ 6ನೇ ಮನೆ, ಈಗ ನಾವು ಇರುವಂತದ್ದು ಇಲ್ಲಿ 6ನೇ ಮನೆ. ಇದು ಕುರ್ನಾಡು ಗ್ರಾಮ ಅಬ್ಬೆಮಾರು ಎನ್ನುವಂಥ ಜಾಗದಲ್ಲಿರುವಂಥದ್ದು. ಇದು 6ನೇ ಮನೆ. ಈ ಮನೆ ಇನ್ನು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೂ ಸಜ್ಜಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಮನೆಯಲ್ಲಿ ಏನೆಲ್ಲ ಇದೆ, ಈ ಮನೆಗೆ ಎಷ್ಟು ಖರ್ಚು ತಗಲಿದೆ, ಈ ಮನೆ ಯಾರದ್ದು ಎಲ್ಲವನ್ನು ನಾವು ನಿಮ್ಮ ಮುಂದೆ ತೋರಿಸಲಿಕ್ಕಿದ್ದೇವೆ. ಆ ಕೊನೆಯವರೆಗೂ ನೋಡಿ ಈ ವಿಡಿಯೋನು ಅಂತ ಹೇಳ್ಕೊಂಡು ನಾವೀಗ ನಿಮ್ಮ ಮನೆ ಹತ್ರ ನೀವು ಕರ್ಕೊಂಡು ಹೋಗ್ತಾ ಇದ್ದೇವೆ. ಈ ಮನೆಯ ಕೆಲಸ ಈಗಾಗಲೇ ಭಾಗಶಃ ಪೂರ್ಣಗೊಂಡಿದೆ. ಇನ್ನು ವೈರಿಂಗ್ ಕೆಲಸ ಮಾತ್ರ ಬಾಕಿ ಇದೆ. ಈ ಮನೆಯಲ್ಲಿ ಏನಿದೆ ಅನ್ನುವಂಥದ್ದನ್ನು ನಾವು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇದು ಬೋವು ಅಂದ್ರೆ ಉತ್ತಮ ಜಾತಿಯ ಒಂದು ಮರದಿಂದ ಕೂಡಿದಂತಹ ಇದು ದಾರಂದ, ಇದು ಬಾಗಿಲು ಎಲ್ಲವನ್ನು ನಿರ್ಮಿಸಲಾಗಿದೆ. ಒಂದು ಸಣ್ಣದಾದ ಚಿಕ್ಕದಾದ ಒಂದು ಚೊಕ್ಕ ಮನೆ ಇದು. ಸಣ್ಣ ಒಂದು ವೃದ್ಧ ದಂಪತಿಗಳೇ, ಅಂದ್ರೆ ಅವರು ಜೀವಮಾನದಲ್ಲಿ ಇದುವರೆಗೆ ಒಂದು ಸುಂದರವಾದ ಮನೆಯನ್ನೇ ಕಂಡಿಲ್ಲ. ಅಂತಹ ಒಂದು ದಂಪತಿಗೆ, ವೃದ್ಧ ದಂಪತಿ ಜೀವನದ ಕೊನೆ ಕಾಲದಲ್ಲಿ ಮನೆ ನಿರ್ಮಾಣ ಆಗಿರುವಂತದ್ದು. ಅದು ಸಂತೋಷ್ ಕುಮಾರ್ ಬೋಳಿಯಾರ್ ಅವರು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ನ ನಿಕಟಪೂರ್ವ ಅಧ್ಯಕ್ಷರು, ಬಿಜೆಪಿಯ ಮುಖಂಡರು ಆಗಿದ್ದಾರೆ. ಅದಲ್ಲದೆ ಅವರು ಜಿಲ್ಲಾ ಪಂಚಾಯತ್ನ ಸದಸ್ಯರು ಸಹ ಆಗಿದ್ದರು. ಅವರೊಂದು ಉದಾರ ಮನಸ್ಸಿನಿಂದ ಸ್ವಂತ ಹಣದಿಂದ ಅವರಿಗೆ ಮನೆ ನಿರ್ಮಿಸಿಕೊಟ್ಟಿದ್ದಾರೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಇದು ಮನೆಯ ಒಂದು ನಿಮ್ಗೆ ಎಂಟ್ರೆನ್ಸ್ ನೋಡ್ತಾ ಇದ್ದೀವಿ ನೀವು. ಇದು ಈಗ ಇದು ನೋಡಿ, ಇಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಈ ಮನೆಯಲ್ಲಿ ಇದರೊಳಗೆ ಬರ್ತಾ ಉಂಟು. ಮನೆಯ ಎಂಟ್ರೆನ್ಸ್ ಇದು, ಇದು ಮನೆಯ ಎಂಟ್ರೆನ್ಸ್ ಒಂದು ಎಷ್ಟು ಸಣ್ಣದೊಂದು ಚೊಕ್ಕದ ಜಾಗದಲ್ಲಿ ನಿರ್ಮಿಸಲಾಗಿದೆ. ಈಗ ಇಲ್ಲಿ ಬೆಡ್ರೂಮ್ ಇದೆ. ಮೊದಲನೇದಾಗಿ ಒಂದು ಬೆಡ್ರೂಮ್ನ ಮನೆ ಇದು. ಅಂದ್ರೆ ಇಬ್ಬರು ಮಾತ್ರ ಇರುವುದು, ವೃದ್ಧ ದಂಪತಿಗೆ ಮಾತ್ರ, ಇಬ್ಬರು ಮಾತ್ರ ಇರುವುದು. ಆ ಕಾರಣದಿಂದ ಒಂದು ಬೆಡ್ರೂಮ್ನ ಮನೆ ಇದು. ನೋಡಿ, ಸಣ್ಣದಾಗಿ ಒಂದು ಚಿಕ್ಕದಾಗಿ ನಿರ್ಮಿಸಲಾಗಿದೆ. ಅದೇ ರೀತಿ ಇದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಇದರೊಳಗೆ ಬರ್ತಾ ಉಂಟು. ಅಡುಗೆ ಕೋಣೆ, ಇದು ಅಡುಗೆ ಕೋಣೆ. ಇದು ಒಂದು ಸುಂದರವಾದ ಸಣ್ಣದಾದ ಒಂದು ಅಡುಗೆ ಕೋಣೆ ಸಹ ನಿರ್ಮಾಣವಾಗಿದೆ. ನೀವು ಈ ಮನೆಯ ಒಂದು ವಿಶೇಷ ನೋಡ್ಬೇಕೇನಂತಂದ್ರೆ ಕಿಟಕಿಗಳನ್ನೆಲ್ಲ ಒಂದು ಗಟ್ಟಿಮುಟ್ಟಾಗಿ ನಿರ್ಮಿಸಲಾಗಿದೆ. ಕಾಟಾಚಾರಕ್ಕಾಗಿ ಮಾಡಲಿಲ್ಲ, ಒಂದು ಸುಂದರವಾಗಿ ಗಟ್ಟಿಮುಟ್ಟಾಗಿರ್ಬೇಕು ಅನ್ನುವಂಥ ನೆಲೆಯಲ್ಲಿ ಮಾಡಲಾಗಿದೆ. ಮಕ್ಕಳಿಲ್ಲ ಈ ದಂಪತಿಗೆ, ಜೀವಮಾನದಲ್ಲಿ ಒಂದು ಸುಂದರವಾದ ಮನೆ ನೋಡಬೇಕು ಅನ್ನುವ ನೆಲೆಯಲ್ಲಿ ನಿರ್ಮಿಸಲಾದಂತಹ ಈ ಮನೆ, ಈ ಮನೆಯ ವಿಶೇಷತೆಯನ್ನು, ಈ ಮನೆ ಏಕಾಗಿ ನಿರ್ಮಿಸಲಾಗಿದೆ, ಅದರ ಬಗ್ಗೆ ನಾವೀಗ ಮಾತನಾಡೋಣ. ಈ ಮನೆ ನಿರ್ಮಾತರಾಗಿರುವಂತಹ ಸಂತೋಷ್ ಕುಮಾರ್ ರೈ ಬೋಳಿಯರ ಜೊತೆ. ಈ ಮನೆಯ ನಿರ್ಮಾತರಾಗಿರುವಂತಹ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು ನಮ್ಮ ಜೊತೆ ಇದ್ದಾರೆ. ತುಂಬಾ ಬ್ಯುಸಿಯ ಶೆಡ್ಯೂಲ್ ಇದು, ಆದರೂ ಕೂಡ ನಾವು ಕರೆದದಕ್ಕೆ, ನಾವು ಅನಿರೀಕ್ಷಿತವಾಗಿ ಇಲ್ಲಿ ಬಂದಿದ್ದೇವೆ. ಕರೆದಕ್ಕೆ ತಕ್ಷಣವೇ ನಮಗೆ ಸ್ಪಂದಿಸಿ ಇಲ್ಲಿ ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ, ನಮಸ್ತೆ, ನಿಮಗೆಲ್ಲರಿಗೆ ನಮಸ್ತೆ.
ಈಗಾಗಲೇ ಇವರು 5 ಮನೆಗಳನ್ನು ನಿರ್ಮಿಸಿಕೊಟ್ಟು ಅದು ಉದ್ಘಾಟನೆ ಆಗಿದೆ. ಇದು 6ನೇ ಮನೆ, 7ನೇ ಮನೆಯ ಕೆಲಸ ಆರಂಭಗೊಂಡಿದೆ. ಸರ್, ಈ ಮನೆ ನಿರ್ಮಾಣದ ಹಿಂದಿನ ಉದ್ದೇಶ ಏನು?
ನಾನು ನಿತ್ಯ ನಿರಂತರವಾಗಿ ಸಮಾಜದಲ್ಲಿ, ನಮ್ಮ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಓಡಾಡ್ತಾ ಇರ್ತೇನೆ. ಕೆಲವೊಂದು ಜನರಿಗೆ ಆಗುವಂಥ ವೇದನೆ, ಮನೆ ಇಲ್ಲ ಎಂಬ ಒಂದು ಭಾವನೆ, ಬೇರೆ ಸರ್ಕಾರದ ಅನುದಾನ ಸಿಗ್ಬೋದು, ಸರ್ಕಾರದ ನಿವೇಶನ ಸಿಗ್ಬೋದೆಂದು ರಾತ್ರಿ ಹಗಲು ಕಾದು ಕಾದು ಇನ್ನು ಆಗುವುದೇ ಇಲ್ಲ ಎಂಬ ಲೆಕ್ಕಾಚಾರದಲ್ಲಿ ಯಾರೆಲ್ಲ ಇದ್ದಾರೆ ಅವರು ಬಂದು ನಮ್ಮ ಹತ್ರ ಹೇಳಿದರೆ ನಮಗೂ ಕೂಡ ಬೇಸರ ಆಗ್ತದೆ. ಆವಾಗ 5 ಮನೆ ಕಟ್ಟಿಕೊಟ್ಟಿದ್ದೇವೆ, 6ನೇ ಮನೆಗೆ ನಾವು ಅಂದಾಜು ಮಾಡುವಾಗ ರುಕ್ಮಯಣ್ಣ ಮತ್ತು ನಮ್ಮ ವಿಜಯಕ್ಕ, ಇವರಿಗೆ 85 ವರ್ಷ ಪ್ರಾಯ, ಅವರಿಗೆ 80 ವರ್ಷ ಪ್ರಾಯ, ಇಬ್ಬರಿಗೂ ಕೂಡ ಮಕ್ಕಳಿಲ್ಲ, ಅವರಿಗೆ ಮಕ್ಕಳಿಲ್ಲ. ಸಾಯುವಾಗ ನಾವು ನಮ್ಮ ಸ್ವಂತ ಮನೆಯಲ್ಲೇ ಸಾಯಬೇಕೆಂಬ ಒಂದು ಮನಸ್ಸುಂಟಂತ ಅವರ ಬಾಯಿಯಿಂದ ಬಂತು. ಅದು ಆವಾಗ ನಾನು ಆಲೋಚನೆ ಮಾಡಿದೆ, ಅವರಿಗೊಂದು ಸಣ್ಣದಾದರೂ ಚೊಕ್ಕದಾದರೂ ಸುಂದರವಾದ ಒಂದು ಮನೆ ಕಟ್ಟಿಕೊಡಬೇಕು, ಅದರಲ್ಲಿ ಫಸ್ಟ್ ಶಿಲಾನ್ಯಾಸ ಮಾಡಬೇಕು, ಗೃಹ ಪ್ರವೇಶ ಮಾಡಬೇಕು, ಸಂತೋಷದಿಂದ ಮನೆಯನ್ನು ಹಸ್ತಾಂತರ ಮಾಡಬೇಕೆಂಬ ಕನಸು ನಾನು ಕಂಡಿದ್ದೆ, ಅವರು ಕಂಡಿದ್ದರು, ದೇವರು ಅನುಗ್ರಹಿಸಿದರು. ನಾಡ್ದು ಫೆಬ್ರವರಿ 25 ತಾರೀಕು ಬುಧವಾರ ನಮ್ಮ ಗೃಹ ಪ್ರವೇಶ ಹೇಗೆ ಇಟ್ಕೊಂಡಿದ್ದಾರೆ ಅಂದರೆ, ಅವರ ಕೈಯಲ್ಲಿ 250 ಕಾಗದ ಕೊಟ್ಟಿದೆ. ನಿಮಗೆ ಯಾರಿಗೆ ಕಾಗದ ಕೊಡ್ಲಿಕ್ಕೆ ಉಂಟು, ಈ ಊರಿನ ಎಲ್ಲರಿಗೆ ಅಂದರೆ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಪ್ರತಿಯೊಬ್ಬರಿಗೂ ಕೂಡ ಮನೆ ಮನೆಗೆ ಹೋಗಿ ಇನ್ವೈಟ್ ಮಾಡಬೇಕಂತ ಅವರ ಹತ್ರ ಕೂಡ ಹೇಳಿದ್ದೇವೆ. ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೆ ಇನ್ವೈಟ್ ಮಾಡಿದ್ದೇವೆ, ನಮ್ಮ ನಾಯಕರಿಗೆ ಇನ್ವೈಟ್ ಮಾಡಿದ್ದೇವೆ, ಸಂಘ ಸಂಘಟನೆಯ ಹಿರಿಯರಿಗೆ ಇನ್ವೈಟ್ ಮಾಡಿದ್ದೇವೆ. ಯಾಕಂದರೆ ಅವರ ಮನೆ ಖಾಲಿ ಕೇವಲ ಕಾಟಾಚಾರಕ್ಕೆ ಒಂದು ಮಾಡಿಕೊಡಬಾರ್ದು. ಅವರು ಏನೆಲ್ಲ ಕನಸು ಕಂಡಿದ್ದಾರೆ ಆ ಕನಸು ನನಸಾಗಬೇಕು. ಆವಾಗ ನಮಗೆ ಕೂಡ ದೇವರ ಆಶೀರ್ವಾದ. ನಾವು ಹಣ ಇದ್ದು ಬಹಳ ದೊಡ್ಡ ಶ್ರೀಮಂತರಿದ್ದು ನಮ್ಮಲ್ಲಿ ಬ್ಯಾಂಕ್ ಡೆಪಾಸಿಟ್ ಇದ್ದು ನಾವು ಮನೆ ಕಟ್ಟಿಕೊಡುವುದಲ್ಲ, ನಮಗೆ ಕಟ್ಟಿಕೊಡ್ಬೇಕೆಂಬ ಒಂದು ಮನಸ್ಸು ಬರ್ತದೆ. ನನ್ನ ಹೆಂಡತಿ ಮಕ್ಕಳು ನನ್ನೊಟ್ಟಿಗೆ ಇರುವವರೆಲ್ಲರೂ ಕೂಡ ಅದಕ್ಕೆ ಸ್ಪಂದನೆ ಕೊಡ್ತಾರೆ. ಆದರೆ ಮನೆ ಕಟ್ಟಿ ಕೊಡುವಾಗ ಬೇರೆ ಯಾರಿಂದಲೂ ಕೂಡ ಒಂದು ಪೈಸೆ ಅವರು ತೆಗೆದುಕೊಳ್ಬಾರ್ದು, ಯಾರು ಕೂಡ ಕೊಡಬಾರ್ದು. ಇದು ಶಿಲಾನ್ಯಾಸದ ಖರ್ಚಿನಿಂದ ಹಿಡಿದು ವಾಸ್ತು ಪೂಜೆ, ಮರುದಿವಸ ಬೆಳಿಗ್ಗೆ ಗಣಹೋಮ, ಸತ್ಯನಾರಾಯಣ ಪೂಜೆ, ನಂತರ ಆ್ಯಂಡ್ ಮಧ್ಯಾಹ್ನ ಒಂದು 500 ಜನರಿಗೆ ಊಟದ ಸಿಂಪಲ್ ವ್ಯವಸ್ಥೆ. ಮತ್ತು ಯಾರು ಅವರಿಗೆ ಕೂಡ ಏನೋ ಒಂದು ಈಗ ಅವರ ಹೆಂಡತಿ ಸ್ವಲ್ಪ ಏನೋ ಆಕ್ಸಿಡೆಂಟ್ ಆಗಿ ಕಾಲೆಲ್ಲ ಸ್ವಲ್ಪ ಸಮಸ್ಯೆ ಆಗಿದೆ, ಅದಕ್ಕೆ ನಮಗೆ ಕೂಡ ಸಮಸ್ಯೆ ಆಯಿತು. ನಾವು ಬೇರೆ ಟಾಯ್ಲೆಟಲ್ಲಿ ಬೇರೆ ವ್ಯವಸ್ಥೆ ಮಾಡಿದ್ದೆವು, ಪುನಃ ಒಂದು ಅವರಿಗೆ ಬೇಕಾಗಿ ಪುನಃ ವ್ಯವಸ್ಥೆ ಮಾಡಬೇಕಾಗ್ತದೆ. ಇದರಲ್ಲಿ ದೊಡ್ಡ ಮನೆ ಅಂತಲ್ಲ, ಒಂದು ಸಿಟ್ಔಟ್, ಚಂದ ಸಿಟ್ಔಟ್, ಒಂದು ಹಾಲ್, ಒಂದು ಸುಂದರವಾದ ಸಣ್ಣ ಕಿಚನ್, ಬೆಡ್ರೂಮ್, ಟಾಯ್ಲೆಟ್, ಬಾತ್ರೂಮ್, ಅದರ ಒಳಗೆ ಅವರಿಗೆ ಸ್ನಾನ ಮಾಡಲಿಕ್ಕೆ ವ್ಯವಸ್ಥೆ, ಏಕೆಂದರೆ ಪ್ರಾಯದವರು. ಮತ್ತು ಕರೆಂಟಿದ್ದ ವ್ಯವಸ್ಥೆ ಮಾಡಿದ್ದೇವೆ, ನೀರಿದ್ದು ವ್ಯವಸ್ಥೆ ಮಾಡಿದ್ದೇವೆ, ಎದುರು ಕಾಂಕ್ರೀಟ್ ಹಾಕಿದ್ದೇವೆ. ನಾಲ್ಕು ವ್ಯವಸ್ಥೆಗೆ ಒಂದು ಇಟಾಚಿ ತರಿಸಿ ಎಲ್ಲ ಲೆವೆಲೆಲ್ಲ ಮಾಡಿದ್ದೇವೆ. ದೇವರ ದಯದಿಂದ ಎಲ್ಲರೂ ಬಂದು ನಾಡ್ದು ಗೃಹ ಪ್ರವೇಶಕ್ಕೆ ನೀವೆಲ್ಲರೂ ಬರಬೇಕು, ಅವರ ಆಶೀರ್ವಾದ ಮಾಡಬೇಕು, ಯಾಕಂದರೆ ಅವರು ಹಿರಿಯರು. ಇದು ನಮ್ಮ ಕನಸು. 7ನೇ ಮನೆ ಮೊನ್ನೆ ನೀವೆಲ್ಲರೂ ಇದ್ದೀರಿ, ನಾವು ಶಿಲಾನ್ಯಾಸ ಮಾಡಿದ್ದೇವೆ. ಇನ್ನೂ 3 ಮನೆ ಕಟ್ಟಿಕೊಡ್ಬೇಕೆಂಬ ನಾವೊಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೇವೆ. ಅದು ಕೂಡ ಅಂಥವರಿಗೆ, ಯಾರು ಅದಕ್ಕೆ ಯೋಗ್ಯರು ಅಂದರೆ ಭಾಳ ಶ್ರೀಮಂತರಾಗಿರಬಾರ್ದು, ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ ಎಂಬ ಲೆಕ್ಕಾಚಾರದಲ್ಲಿ ಇರಬೇಕು, ಅಂಥವರಿಗೆ ಮನೆ ಕಟ್ಟಿಕೊಡ್ಬೇಕೆಂಬ ಒಂದು ಮನಸ್ಸು ಇದೆ. ದೇವರ ಆಶೀರ್ವಾದ ಉಂಟು, ಎಲ್ಲರದ್ದು ಆಶೀರ್ವಾದ ಉಂಟು. ಆಶೀರ್ವಾದ ಇಲ್ಲದಿದ್ದರೆ ಮನೆ ಕಟ್ಟಿಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಮನೆ ತೆಗೆದುಕೊಳ್ಳಿಕ್ಕೆ ಕೂಡ ಯಾವರಿಗೆ ಯೋಗ್ಯ ಇರುವುದಿಲ್ಲ. ಇದು ನಮಗೆ ಅತ್ಯಂತ ಖುಷಿಯ ವಿಷಯ. ಮನೆ ಸ್ವಲ್ಪ ಜಾಗ ಲೆವೆಲ್ ಇರಲಿಲ್ಲ, ಕಪ್ಪು ಕಲ್ಲು ಅಂದರೆ ಕಪ್ಪು ಕಲ್ಲಿನ ಫೌಂಡೇಶನ್ ಹಾಕಿದ್ದೇವೆ. ನಾವು ಒಂದು ವೇಳೆ ಮನೆ ಕಟ್ಟಿ ಒಂದೆರಡು ವರ್ಷದಲ್ಲಿ ಏನೋ ಕ್ರ್ಯಾಕ್ ಬಂದು ಅದು ಇದಂತ ಹೇಳ್ಬಾರ್ದು, ಕಪ್ಪು ಕಲ್ಲಲ್ಲಿ ಅದು ಸ್ವಲ್ಪ ಖರ್ಚು ಜಾಸ್ತಿ ಬಂತು. ಮತ್ತು ಮೇಸ್ತ್ರಿ ಅವ್ರ ಕರ್ಕೊಂಡು ಬಂದು 1940 ಲ್ಯಾಟ್ರಲ್ ಸ್ಟೋನ್ ಕೆಂಪು ಕಲ್ಲು ಹೋಗಿದೆ, ಸ್ಲ್ಯಾಪು ಇದು ಎಲ್ಲ ಖರ್ಚು ಆಗುವಾಗ ಒಟ್ಟು ಟೋಟಲ್ ಒಂದು ನನ್ನ ಲೆಕ್ಕಾಚಾರದಲ್ಲಿ ಒಂದು 6.5 ಲಕ್ಷದ ಮೇಲೆ ಬರ್ಬೋದು, 6-6 ಲಕ್ಷಕ್ಕಿಂತ ಮೇಲೆ ಬರ್ಬೋದು ಎಂಬ ಲೆಕ್ಕಾಚಾರ. ನಾನು ಎಲ್ಲ ಲೆಕ್ಕ ಇಟ್ಕೊಳ್ಳಿಲ್ಲ. ಕಾಂಟ್ರಾಕ್ಟ್ ಕೆಲವು ಮನೆ ನಾನು ಕಾಂಟ್ರಾಕ್ಟ್ ಕೊಟ್ಟಿದ್ದೆ, ಅದರ ಲೆಕ್ಕ ಇಡ್ತದೆ. ಇದು ನಾವೇ ಮಾಡಿಸಿದ್ದು. ನಮ್ಮ ಹುಡುಗರೆಲ್ಲ ಬೆಳಿಗ್ಗೆ ಸಂಜೆ ಬಂದು ಕೆಲಸ ಎಲ್ಲ ಮಾಡಿಸ್ತಾ ಇದ್ದರು. ನನಗೇನು ಅಷ್ಟು ದೊಡ್ಡ ಸಮಸ್ಯೆ ಆಗಲಿಲ್ಲ. ಈಗ ಗೃಹ ಪ್ರವೇಶದ ಕೂಡ ನನಗೆ ಅಷ್ಟು ದೊಡ್ಡ ಸಮಸ್ಯೆ ಎಲ್ಲ ಹುಡುಗರು ಮಾಡ್ತಾ ಇದ್ದಾರೆ. ನಮಗೆ ಖುಷಿ ಆಗ್ತದೆ. ಮತ್ತು ಇಲ್ಲಿಯ ಸಂಘ ಸಂಸ್ಥೆ KFC ಆಗಿರ್ಬೋದು, ನಮ್ಮ ಈ ಇಲ್ಲಿ ಭಜನಾ ಮಂದಿರ ಉಂಟು, ಯಾವುದು ದತ್ತಾತ್ರೇಯ ಭಜನಾ ಮಂದಿರ ಉಂಟು, ಮತ್ತು ಗಣೇಶ್ ಯುವಕ ಮಂಡಲ ಉಂಟು, ಯುವ ಬಳಗ ಉಂಟು, ಮಜಿ ಸೇವಾ ಸಮಿತಿ, 10 ಹಲವು ಸಂಘ ಸಂಸ್ಥೆಗಳು ಇಲ್ಲಿ ಉಂಟು. ಅವರೆಲ್ಲರದ್ದು ಕೂಡ ನಾಡ್ದು ಗೃಹ ಪ್ರವೇಶಕ್ಕೆ ಸಂಪೂರ್ಣವಾದ ಸಹಕಾರ. ಎಲ್ಲ ಕರ್ಕೊಂಡು ಬರ್ತಾರೆ, ಅತಿ ಸತ್ಕಾರ ಮಾಡ್ತಾರೆ, ಕಳಿಸ್ತಾರೆ. ಇದೇಕೆಂದರೆ ಆ ಪಾಪದವರ ಮನೆ ಕೂಡ ಅತ್ಯಂತ ಸುಂದರವಾಗಿ ಗೃಹ ಪ್ರವೇಶವಾಗಿದೆ, ಅತ್ಯಂತ ಖುಷಿಯಿಂದ ಆಗಿದೆ. ಏನೂ ಒಂದು ಲೋಪ ಬಾರದ ರೀತಿಯಲ್ಲಿ ಕೆಲಸ ಆಗಬೇಕೆಂಬ ಲೆಕ್ಕಾಚಾರದಲ್ಲಿ ಬರ್ತದೆ. ನನ್ನ ವಿಶ್ವಾಸ ಒಂದು 500ರಿಂದ 600 ಜನ ನಾಡ್ದು ಬರುವವರು, ಅದಕ್ಕಿಂತಲೂ ಜಾಸ್ತಿ ಜನ ಬರುವವರು. ಮತ್ತು ಸೆಕೆಂಡ್ ಒನ್ ಇಲ್ಲಿ ಆವಾಗ ನಿಮ್ಮ ಇದು ಇಲ್ಲಿ ಸ್ವಲ್ಪ ಇದು ಉಪವಾಸ, ಅದು ಸ್ವಲ್ಪ ಜನ ಕಡಿಮೆ ಆಗಿ, ಇಲ್ಲದಿದ್ದರೆ ಅವರು ಒಂದು 100-200 ಜನ ಅಷ್ಟು ಪ್ರೀತಿಯವರು ಇಲ್ಲಿ ಹತ್ತಿರ. ಅವರು ಕೂಡ ನೆರೆಕರೆಯಲ್ಲಿ ತುಂಬ ಜನರಿದ್ದಾರೆ, ನಮಗೂ ಕೂಡ ಗೊತ್ತಿರಲಿಲ್ಲ, ಅವರು ಕೂಡ ರಾತ್ರಿ ಎಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಮತ್ತು ಪಾರ್ಕಿಂಗ್ ವ್ಯವಸ್ಥೆಗೆ ಬಹಳ ಜಾಗ ಮಾಡಿಕೊಟ್ಟಿದ್ದಾರೆ ಯಾರು ನಿತಿನ್ ಗಟ್ಟಿ, ಕಿರಣ್ ಗಟ್ಟಿ ಅವರ ಮನೆತನ. ಮತ್ತು ಯಾರು ಕೂಡ ಇದಕ್ಕೆ ಸ್ವಲ್ಪ ಕೂಡ ವಿರೋಧ ಅಂತ ಇಲ್ಲ, ಎಲ್ಲರೂ ಸಪೋರ್ಟ್ ಮಾಡಿದವರು.
ಅಂದ್ರೆ ಜಾಗ ಅವರ ಸ್ವಂತ
ಜಾಗ ಅವರ ಕುಟುಂಬದವರು. ದಮಯಂತಿ ಅಕ್ಕ ಇದ್ದಾರೆ, ಅವರು ಇಲ್ಲಿಯ ಮನೆತನದವರು. ಅವರು 3 ಸೆನ್ಸ್ ಜಾಗ ಕೊಟ್ಟಿದ್ದಾರೆ. ಅವರದ್ದು ಕೂಡ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ನೀ ಏನು ಬೇಕು ಸಂತೋಷವನ್ನು ತೆಗೆದುಕೊಳ್ಳಿ, ಮನೆ ಗೃಹ ಪ್ರವೇಶ ಮಾಡಿ ಚೆನ್ನಾಗಿ ಇಂಥ ಮನೆ ಮಾಡಿಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದ ಅಂತ ಹೇಳ್ತಾರೆ. ಅದು ಯಾರು ಎಲ್ಲರ ಸಪೋರ್ಟ್ ನನಗೆ ಖುಷಿ ಆಗ್ತದೆ. ಯಾಕಂದರೆ ನಾನು ಬರುವಾಗ ಎಲ್ಲರದ್ದು 10 ಜನ ಬರ್ತಾರೆ, ಮಾತನಾಡ್ತಾರೆ. ಇದಕ್ಕಿಂತ ದೊಡ್ಡದೇನು.
ನಿಮ್ದು ಪ್ರಥಮ ಮನೆ ಆದದ್ದೆಲ್ಲಿ ಅಂತ?
ಪ್ರಥಮ ಮನೆ ಇವಾಗಲ್ಲ, ಒಂದು 18-20 ವರ್ಷ ಹಿಂದೆ ನಾನು ಪಂಚಾಯತ್ ಮೆಂಬರ್ ಇರುವಾಗ ಕಿಟ್ಟ ಎಂಬ ಒಬ್ಬ SC ಸಮುದಾಯದ ನನ್ನ ಬಹಳ ಆತ್ಮೀಯ. ಅವ ಒಂದು ದಿವಸ ಹೇಳಿದ, ದನಿಕುಲೆ ಇಲ್ಲಿ ಎಂಜಿನ ಮನ್ಪುಣಿ ಅಂತ. ಮನೆಗೆ ಹೋಗಿ ನೋಡುವಾಗ ಪರಿಸ್ಥಿತಿ ಒಳ್ಳೆದಿರಲಿಲ್ಲ, ಅವನಿಗೂ ಕೂಡ ಮಕ್ಕಳೇ ಇರಲಿಲ್ಲ. ಆ ಮನೆ ಒಂದು ಸಣ್ಣ ಮನೆ. ಆವಾಗ ಇವಾಗ ಖರ್ಚು ಮಾಡುವಾಗ 5 ಲಕ್ಷ, 1,20,000ದಲ್ಲಿ ಮನೆ ಮಾಡಿಕೊಟ್ಟಿದ್ದೇನೆ ಎಲ್ಲ. ಅದು ಕೂಡ ಗೃಹ ಪ್ರವೇಶ ಮಾಡಿದ್ದೇನೆ. ಈಗ ಮೊನ್ನೆ ತಾನೇ ಅವರ ಹೆಂಡತಿ ಬಂದಿದ್ದಾರೆ, ಅಣ್ಣ ನಮ್ಮ ಮನೆಯೆಲ್ಲ ಬೀಳುವ ಪರಿಸ್ಥಿತಿಯಲ್ಲಿ ಉಂಟು, ಎಲ್ಲ ನೀರು ಸೋರ್ತದೆ, ಅದು ಹಂಚಿನ ಮನೆ. ಅದಕ್ಕೆ ನಾನು ಹೇಳಿದ್ದೇನೆ, ಇದೊಂದು ಗೃಹ ಪ್ರವೇಶ ಆಗಲಿ, ನಾನು ಬಂದು ನೋಡ್ತೇನೆ, ನಿಮ್ಮ ಫಸ್ಟ್ ಮನೆ. ಅವರಿಗೆ ಅವರ ಗಂಡ ತೀರಿ ಹೋಗಿದ್ದಾರೆ, ಮಕ್ಕಳಿಲ್ಲ, ಆ ಹೆಂಗಸು ಭಾಳ ಪಾಪದವರು, ಅದನ್ನು ಕೂಡ ರಿಪೇರಿ ಮಾಡಿಕೊಡ್ಬೇಕು.
ಅಂದ್ರೆ ಈಗ 7ನೇ ಮನೆ ಇಲ್ಲಿ ಆರಂಭ ಆಗ್ತಾ ಇದೆ. ನಂತರ
ನಂತರ ನಮ್ಮದೇ ಹುಡುಗ ರಾಜೇಶ್ ಒಂದು ಮನೆ ಮಾಡಿಕೊಡ್ತೇನೆ. ಯಾಕಂದ್ರೆ ಅವನಿಗೆ 4 ಮಕ್ಕಳಿದ್ದಾರೆ, 3 ಮನೆ, ಒಂದು ಸ್ವಂತ ಮನೆ ಇಲ್ಲ. ನನ್ನೊಟ್ಟಿಗೆ ಬಹಳ ವರ್ಷದಿಂದ ದುಡಿತಾ ಇದ್ದಾನೆ, ಹಾಗೆ ಅವನಿಗೂ ಕೂಡ ಒಂದು ಮನೆ ಆಗಬೇಕು. ಮತ್ತೊಂದು ನಮ್ಮ ಹತ್ತಿರವೇ ಇದೇ ಕ್ಷೇತ್ರದಲ್ಲಿ ಒಂದು ಹಕ್ಕಿ ಪಿಕ್ಕಿ ಜನಾಂಗದವರು ಇಬ್ಬರು ಕೂಡ ಅಂಗವಿಕಲರು, ಇಬ್ಬರು ಕೂಡ ಅಂಗವಿಕಲರು. ಸ್ಥಳ ಉಂಟು, ಅವರಿಗೆ ಒಂದು ಮನೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದೇನೆ. ಮತ್ತೆ 10ನೇ ಮನೆಯನ್ನು ಬಹಳ ಒಂದು 5-6 ಜನ ಬಂದು ಹೇಳಿದ್ದಾರೆ, ತುಂಬ ಜನ ನನಗೆ ಮನೆ ಆಗಬೇಕು. ಅದರಲ್ಲಿ 10ನೇ ಮನೆಯನ್ನು ಬಹಳ ಆಲೋಚನೆ ಮಾಡಿ ಯಾರಿಗೆ ಕೊಡಬೇಕು, ಆ ಮನೆ ವಿಶೇಷವಾಗಿ ಒಂದು ಮಾಡಬೇಕೆಂಬ ಲೆಕ್ಕಾಚಾರದಲ್ಲಿ 10ನೇ ಮನೆ
ಅಂದ್ರೆ ಅದು ಕೊನೆ ಆಗ್ತದೆ, ನಂತರ ಮುಂದುವರಿತದೆ.
ಮುಂದುವರಿತದೆ. ನಾನು ನನ್ನ ಮಗನ ಹತ್ರ ಹೇಳಿದೆ, ನನ್ನ ಮಗ ಇಲ್ಲಿದ್ದಾನೆ, ಮಗನ ಹತ್ರ ಇದು ನಿಲ್ಬಾರ್ದು ಮಗ, ನಮ್ಮ ಜೀವಮಾನದಲ್ಲಿ ನಮಗೆ ಎಷ್ಟು ಪಾಪದವರಿಗೆ ಮನೆ ಕಟ್ಟಿಕೊಡ್ಲಿಕ್ಕೆ ಸಾಧ್ಯತೆ ಉಂಟು ಅಷ್ಟು ನಾವು ಕಟ್ಟಿಕೊಡ್ಬೇಕು. ನಮಗೆ ಸೆಂಚುರಿ ಹೊಡೆಯಲಿಕ್ಕೆ ಸಾಧ್ಯತೆ ಉಂಟು ಅಂತ ನೋಡ್ಬೇಕು, ಅದು ಸೆಂಚುರಿ ನೀನು ಕನಸು ಕಾಣಬೇಕಂತ ನನ್ನ ಮಗನ ಹತ್ರ ಹೇಳಿದ್ದೇನೆ. ಈ ಮನೆ ಕಟ್ಟುವಾಗ, ಈ ಮನೆ ಬಂದಾಗ ಇಲ್ಲಿ ಭಯಂಕರವಾಗಿ ಮಳೆ ಬರ್ತಾಯಿತ್ತು. ಜುಲೈ ಸಮಯ ಭಯಂಕರ ಮಳೆ, ಎಲ್ಲ ರೋಗ ಬಂದಿದೆ ತೋಟಕ್ಕೆ ಅಂತ ಹೇಳಿದರು. ನಾನು ಹೋಗಿ ಕೈ ಮುಗಿದೆ, ದೇವರೇ ನಮ್ಮ ತೋಟಕ್ಕೆ ಒಂದು ರೋಗ ಯಾರಿಗೂ ಬರಬಾರ್ದು, ನಮ್ಮ ತೋಟಕ್ಕೆ ರೋಗ ಬರದು, ನಾನು ಒಂದು ಪಾಪದವರಿಗೆ ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆ. ಒಂದು ಗಿಡಕ್ಕೆ ರೋಗ ಬರಲಿಲ್ಲ, ಅಡಿಕೆ ಗಿಡಕ್ಕೆ ಒಂದು ಗಿಡಕ್ಕೆ ರೋಗ ಬರಲಿಲ್ಲ, ಇಡೀ ಊರಿನ ತೋಟಕ್ಕೆ ಬಂದಿದ್ದರೂ ಕೂಡ ನಮ್ಮ ಮನೆಗೆ ಬರಲಿಲ್ಲ. ದೇವರ ಆಶೀರ್ವಾದ ಉಂಟ ಭಾವನೆಯಿಂದ ನಿರಂತರವಾಗಿ ಪಾಪದವರಿಗೆ ಮನೆ ಕಟ್ತಾ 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 ಹೋಗ್ಬೇಕೆಂಬ ಕನಸು ಕಾಣ್ತಾನೆ. ದೇವರ ಆಶೀರ್ವಾದ, ಜನರ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಇದ್ದೇ ಇರ್ತದೆ ಎಂಬ ಲೆಕ್ಕ. ಇದರಲ್ಲಿ ಮತ್ತೊಬ್ಬರು ನನಗೆ ಏನು ಕ್ರೆಡಿಟ್ ಕೊಡು ಅದು ಬೇಡ, ಮತ್ತೊಬ್ಬರು ನನ್ನನ್ನು ಹೊಗಳ್ತಾರೆ ಅದು ಬೇಡ, ನನಗೆ ಅವರಿಗೆ ಮನೆ ಕಟ್ಟಿಕೊಟ್ಟು ಅವರ ಮನೆಯಲ್ಲಿ ಖುಷಿಯಲ್ಲಿದ್ದಾಗ ಅದೇ ಖುಷಿ ನನಗೆ ಸಾಕು ಎಂಬ ಲೆಕ್ಕಾಚಾರ. ನಾನು ವಿಶೇಷವಾಗಿ ನಮ್ಮ ಈ ಜಿಲ್ಲೆಯ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರು ಬರ್ತಾರೆ, ಮಾಜಿ ರಾಜ್ಯಾಧ್ಯಕ್ಷರು ನಮ್ಮ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ರವರು ಬರ್ತಾರೆ, ನಮ್ಮ MLC Kishore Kumar ಬರ್ತಾರೆ. ಎಲ್ಲ MLAನವರೆಗೂ ಕೂಡ ನಾನು ಇನ್ವೈಟ್ ಮಾಡ್ತೇನೆ. ನನಗೆ ನಿನ್ನೆ ಗೊತ್ತಾಯಿತು ಅದು ಬಜೆಟ್ ಇದೆ, ಬಜೆಟ್ನ ಅಧಿವೇಶನ ಇದೆ ಅನ್ನೋ ಲೆಕ್ಕಾಚಾರ, ಆದರೂ ಅವರು ಬರ್ಬಾರೆಂಬ ನಿರೀಕ್ಷೆಯಲ್ಲಿದ್ದೇನೆ. ಅದರ ಒಟ್ಟಿಗೆ ನಮ್ಮ ಸಂಘದ ಹಿರಿಯರೆಲ್ಲರೂ ಇಲ್ಲಿಗೆ ನಾನು ಇನ್ವೈಟ್ ಮಾಡ್ತೇನೆ, ಅವರು ಬರ್ತಾರೆ, ಸಂಘಟನೆಯವರು ಬರ್ತಾರೆ, ನಮ್ಮ ಊರಿನ ಎಲ್ಲರಿಗೆ ಬಂದು ಅವರಿಗೆ ಒಂದು ಏನಾದರೂ ಆಶೀರ್ವಾದ ಮಾಡಿ, ಏನು ಆರ್ಥಿಕ ಸಹಾಯ ಅಲ್ಲ, ಒಂದು ಆಶೀರ್ವಾದ ಮಾಡಿ ಅಂತ ಲೆಕ್ಕಾಚಾರ.
ಆತ್ಮೀಯರೇ, 5ನೇ ಮನೆ ನಿರ್ಮಾಣ ಆಗಿದೆ, ದಿನಾಂಕ ಸರಿಯಾಗಿದೆ ಉದ್ಘಾಟನೆಗಾಗಿ. ಖುಷಿ ಖುಷಿಯಿಂದ ಮಾತನಾಡಿದ್ದಾರೆ. ದಾನವು ಎಂದು ವ್ಯರ್ಥ ಅನ್ನುವಂಥ ರೀತಿಯಲ್ಲಿ ಖುಷಿ ಖುಷಿಯಿಂದ, ಹಣ ವ್ಯರ್ಥ ಆಯಿತು ಅನ್ನೋ ಒಂದು ಬೇಸರವೇ ಇಲ್ಲದೆ ಮಾತನಾಡಿದ್ದಾರೆ. ಇದುವರೆಗೂ ಸಂತೋಷ ನಮ್ಮ ಜೊತೆ ಇದು. ಧನ್ಯವಾದಗಳು ಸರ್.
ಧನ್ಯವಾದ.
ವೀಕ್ಷಕರೇ, ಈಗ ಈ ಮನೆಯ ಯಜಮಾನರಾಗಿರುವ ರುಕ್ಮಯ್ಯ ಅವರು ಅವ್ರ ಜೊತೆ ನಮ್ಮ ಜೊತೆ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ನೋಡುವ. ಎಂಚ ಆಪುಂಡಿರಿಗೆ ಇಲ್ಲಿ ಹೊಸ ಇಲ್ಲ ಅಂತಂದು ಎಂಚ ಆಪುಂಡಿರಿಗೆ?
ಹೊಸ ಮನೆಗೆ ತುಂಬ ಇಲ್ಲಿ ಕುಲ್ಲ ಜಾಗ ಅದು ಕೊಡ್ತಾನೆ ಆ ಮಟ್ಟದಲ್ಲಿ ಬರ್ತಾದ ಕುಲ್ಲಾಗುತ್ತೆ ಜಾತ್ರೆಗೆ ನೀರಾದ ಅಂಚ ಅಣ್ಣ ಬಣ್ಣ ಪಂಡ ಆ ಬತ್ತ ತೀಯರಿ ತೂತು ಪೂರ ಪಂಡಿರಿ ಇಲ್ಲಿ ಆ ಕಡ್ದು ಬರ್ಪೆ.
ಇಡೀ ಏತಿ ಪ್ರಾಯ?
8 ವರ್ಷ ಉಂಟು.
8 ವರ್ಷನಾ? ಅಂದಿರ ಜೋಕ್ಲಿ ಇದು?
ಜೋಕ್ಲಿ.
ಜೋಕ್ಲಿಜ್ಜಿ.
ಜೋಕ್ಲಿ ಬೆಂಜಿ ತೀರಿಜಿ.
ಇತ್ತೆ ಇತ್ತೆ ಜೀವನ ಗಿಂಚನ ಮಾಡ್ತಾರೆ?
ಜೀವನ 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 ಅಂತ ಬೆಳೆಸಿ ಬೇರೆ ಬಂತಲ್ಲ ಜ್ವರ ಬಂತು ಅಂತ ತಾಳು ಬಿಡ್ತಾರೆ.
ಇತ್ತೆ ಇಲ್ಲ ಕಟ್ಟಿನ ಖುಷಿ ಅಂಡಿತ್ತೆ?
ಇಲ್ಲ ಖುಷಿ ಆದ್ರೆ ಅಂಚೆ ಆರು ಅನ್ನ ಇಲ್ಲಿ ಕಟ್ತು ನರಪೋಡಿ.
ಸಂತೋಷ ಬಗ್ಗೆ ಎಂಚಿನ ಮಾಡ್ತಾರೆ?
ಇಲ್ಲಿ ಕಟ್ತು ಯಾವ ತೀಯ ಬರ್ತದೆ ತುದು ಇಲ್ಲಿ ಕಟ್ತು ಯಾವ ಕಟ್ಪೆ ಅಂಚೆ ಪೊರ್ಲು ಇಲ್ಲು ಕಟ್ತು ಬಿಟ್ಟಿರಿ ನಾಯ ಬರ್ತಾರೆ ಯಾವ ಕೊಡ್ತೀವಿ ಪೂರ ಆದ ಕಟ್ತೀರಿ ಪೂರ ಬಂತೀರಿ ಎಲ್ಲ ಇಲ್ಲ ಕಂಡ್ಬಿಟ್ಟು ಆರೇ ಒಂದು ಬಂತಿರಲಿಲ್ಲ ನಾಲ್ಕು ಬಿಡಬೇಕು ಯಾರು ಬರ್ತೀರಿ.
ಆತ್ಮೀಯರೇ, ಇದು ರುಕ್ಮಯ್ಯನವರು ಮಾತಾಡೋ ಕಣ್ಣಲ್ಲಿ ನೀರು ಸಹ ಬಂತು. ಅಂದ್ರೆ ಒಂದು ಖುಷಿಯಲ್ಲಿ ಒಂದು ಮನೆ, ಈಗ ಸ್ವಂತ ಮನೆಯಲ್ಲಿ ಅವರು ಇನ್ನು ಮುಂದೆ ಜೀವನ ಸಾಗಿಸಲಿಕ್ಕಿದ್ದಾರೆ. ಆ ಕಾರಣದಲ್ಲಿ ಅವರು ಮಾತನಾಡಿದ್ದಾರೆ, ಖುಷಿ ಖುಷಿಯಲ್ಲಿ ಮಾತನಾಡಿದ್ದಾರೆ, ಕಣ್ಣಲ್ಲಿ ನೀರು ಬಂತು. ಅಂದ್ರೆ ಅವರದ್ದೇ ಸಂತೋಷನ ಬಗ್ಗೆ ಧನ್ಯತಾ ಭಾವನೆಯಿಂದ ಅವರು ನಮ್ಮ ಅವರ ಕಣ್ಣಲ್ಲಿ ನಮಗೆ ಸಾಧ್ಯವಾಯಿತು ಕಾಣಲಿಕ್ಕೆ. ರುಕ್ಮಯ್ಯನವರ ಹೊಸ ಮನೆಯನ್ನು ನೀವು ನೋಡಿದ್ದೀರಿ. ಈಗ ನಾವು ಹಳೆ ಮನೆ ಹೇಗೆ ಇತ್ತು, ಅಲ್ಲಿ ಹೇಗೆ ಅವರು ವಾಸ ಮಾಡ್ತಾ ಇದ್ದು ಅದರ ಬಗ್ಗೆ ನೋಡ್ಕೊಂಡು ಬರೋಣ. ನಾವೀಗ ಅಭಿಮಾರ್ನಲ್ಲಿರುವಂತಹ ರುಕ್ಮಯ್ಯರವರಿಗೆ ಸಂತೋಷ್ ಕುಮಾರ್ ಬೋಳಿಯಾರವರು ನಿರ್ಮಿಸಿದಂತಹ ಹೊಸ ಮನೆಯನ್ನು ನೋಡಿದ್ದೇವೆ. ಆದರೆ ಅವರ ಹಳೆ ಮನೆ ಬಗ್ಗೆ ನೋಡಬೇಕಲ್ಲ, ಹೇಗೆ ಇದೆ ಅಂತ, ಅದು ಏಕೆ ಕಟ್ಟಿದ್ದಾರೆ ಅನ್ನುವಂಥದ್ದು. ಆ ಕಾರಣಕ್ಕೆ ನಾವೀಗ ಹಳೆ ಮನೆ ಹತ್ತಿರ ಬಂದಿದ್ದೇವೆ. ಇದು ಹೊಸ ಮನೆಯಿಂದ ಸುಮಾರು ಒಂದು 300 ಮೀಟರ್ ಅಂತರದಲ್ಲಿದೆ. ಇದು ಹಳೆಯ ಮನೆ, ನೀವು ನೋಡ್ತಾ ಇರುವಂಥದ್ದು ಸಣ್ಣ ಮನೆ, ಕೋಳಿಗೂಡಿನ ಮಾದರಿಯ ಮನೆ ಇದು. ಈ ಮನೆಯಲ್ಲಿ ಎಷ್ಟೋ ವರ್ಷದಿಂದ ಅವರು ಜೀವನ ಸಾಗಿಸಿದ್ದಾರೆ. ಇದರ ಒಳಗೆ ನೋಡಿ ಏನಿದೆ ಇದೆ ಅಂತ. ನಾವೀಗ ಒಳಭಾಗಕ್ಕೆ ಹೋಗ್ತಾ ಇದ್ದೇವೆ. ರುಕ್ಮಾಯಣ್ಣನವರ ಹಳೆ ಮನೆ ಇದು. ಮಳೆಗಾಲದಲ್ಲಿ, ಕಳೆದ ಮಳೆಗಾಲದಲ್ಲಿ ಇಡೀ ಬಿದ್ದು, ಮಣ್ಣೆಲ್ಲ ಬಿದ್ದು ಸಂಪೂರ್ಣವಾಗಿ ಹಾಳಾಗಿ ಹೋಗಿ ಇದರೊಳಗೆ ಕುತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಆ ಸಮಯದಲ್ಲಿ ಇವರಿಗೆ ಹೊಸ ಮನೆಯ ಕಲ್ಪನೆ ಬಂದಿರುವಂಥದ್ದು. ಸಂತೋಷ್ ಕುಮಾರ್ ಬೋಳಿಯಾರವರ ಗಮನಕ್ಕೆ ಬಂದು ಹೊಸ ಮನೆ ಕಟ್ಟಿದ್ದು. ಇದು ಹಳೆ ಮನೆ ನೋಡಿ, ಇದರ ಒಳಗೆ ಮನುಷ್ಯನಾದವನು ಕುತ್ಕೊಳ್ಳಿಕ್ಕೆ ಸಾಧ್ಯ ಏನು ಅನ್ನುವಂಥ ಪರಿಸ್ಥಿತಿ. ಈಗ ಅವರು ಖುಷಿ ಖುಷಿಯಿಂದ ಇಲ್ಲಿಂದ ಹೊಸ ಮನೆಗೆ ಹೋಗ್ಲಿಕ್ಕೆ ಸಿದ್ಧರಾಗಿ. ನೀವು ಹಳೆ ಮನೆ ನೋಡಿದ್ದೀರಿ, ಹೊಸ ಮನೆ ನೋಡಿದ್ದೀರಿ, ಸಂತೋಷನವರು ನಿರ್ಮಿಸಿಕೊಟ್ಟದಂತ ಎಲ್ಲವೂ ನೋಡಿದ್ದೀರಿ, ಸಂತೋಷನ ಜೊತೆ ಮಾತನಾಡಿದ್ದೀರಿ, ಅದೇ ರೀತಿ ರುಕ್ಮಾಯನವರ ಜೊತೆ ಮಾತನಾಡಿದ್ದೀರಿ. ನಮಗೆ ಇವತ್ತಿನ ಈ ಕಾರ್ಯಕ್ರಮ ಮಾಡಲಿಕ್ಕೆ ಗಂಗಾಧರ್ ಅವರು, ಕೋಣಾಜೆ ಗಂಗಾಧರ್ ಅವರು ಸಹಕಾರ ನೀಡಿದ್ದಾರೆ. ಅದೇ ರೀತಿ ಕ್ಯಾಮರಾಮ್ಯಾನ್ ಆಗಿ ಆಸಿಫ್ ಬಬ್ಬುಗಟ್ಟೆ ಅವರು ಸಹಕಾರ ನೀಡಿದ್ದಾರೆ. ರಾಜೇಶ್ ಮಡಿವಾಳ ಅವರು ಸಹ ತುಂಬಾ ರೀತಿಯ ಸಹಕಾರ ನೀಡಿದ್ದಾರೆ. ಸಂತೋಷನವರ ಜೊತೆಯಲ್ಲಿ ಇದ್ಕೊಂಡು ಅವರು ಸಹಕಾರ ನೀಡಿದ್ದಾರೆ. ನೀವು ಇದುವರೆಗೆ ನೀವು ನಮ್ಮ ಕಾರ್ಯಕ್ರಮ ವೀಕ್ಷಿಸಿದ್ದೀರಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪೊಸಕುರಲ್. ವೀಕ್ಷಕರೇ, ಈಗಾಗಲೇ ನೀವು ಸಂತೋಷ್ ಕುಮಾರ್ ಅವರು ನಿರ್ಮಿಸಿಕೊಟ್ಟಂತಹ 5 ಮನೆಗಳನ್ನು ಹಿಂದೆ ನೋಡಿದ್ದೀರಿ. ಇದು 6ನೇ ಮನೆ ನಮ್ಮ ಹಿಂದೆ ಇರುವಂಥದ್ದು. ಈ ಮನೆ ಹಳೆ ಮನೆಯನ್ನು ಸಹ ನೀವು ನೋಡಿದ್ದೀರಿ.
ಇನ್ನು ಮುಂದಕ್ಕೆ 7ನೇ ಮನೆಗೆ ಶಿಲಾನ್ಯಾಸ ಆಗಿದೆ. ಇನ್ನೊಂದು ವಿಶೇಷ ಅಂದರೆ ಇನ್ನು 8ನೇ ಮನೆ ಶಿಲಾನ್ಯಾಸ ಆಗ್ತದೆ. ಅದು ಯಾರಿಗೆ ಅಂತ ಹೇಳಿ ಈಗಾಗಲೇ ಅವರು ಹೇಳಿದ್ದಾರೆ. ಅವರ ಜೊತೆ ಕಳೆದ 9 ವರ್ಷಗಳಿಂದ ಇದ್ದಂತಹ ರಾಜೇಶ್ ಮಡಿವಾಳ ಅವರಿಗೆ. ನಿಜವಾಗಿ ರಾಜೇಶ್ ಮಡಿವಾಳ ಅವರು ಸಂಕಷ್ಟದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಸಂತೋಷನ ಜೊತೆ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಅಧ್ಯಕ್ಷರಾಗಿರುವ ಸಂದರ್ಭದಲ್ಲಿ ಅವರ ಓಡಾಟವನ್ನು ಕಂಡು ಅವರು ಖುಷಿಪಟ್ಟವರು. ಈಗಲೂ ಕೂಡ ಅವರನ್ನು ಜೊತೆಯಲ್ಲಿ ಇಟ್ಕೊಂಡಿದ್ದಾರೆ. ಅವರು ತಮ್ಮ ಜೊತೆಯಲ್ಲಿರುವನ್ನು ಸಹ ಮರೆಯುವುದಿಲ್ಲ ಅನ್ನುವಂಥಕ್ಕೆ ಇದೊಂದು ಉದಾಹರಣೆ. ಅಂದರೆ ಮುಂದಿನ 8ನೇ ಮನೆಯನ್ನು ರಾಜೇಶ್ ಮಡಿವಾಳ ಅವರಿಗೆ ನಿರ್ಮಿಸಿಕೊಡ್ತೇನೆ ಎನ್ನುವಂಥದ್ದು, ಜಾಗವನ್ನು ಸಹ ಅವರಿಗೆ ಗುರುತಿಸುವಂಥದ್ದು ಎನ್ನುವಂಥ ಮಾಹಿತಿ ಸಹ ನಮಗೆ ಲಭ್ಯವಾಗಿದೆ. ಇದೆಲ್ಲ ಖುಷಿಯ ವಿಚಾರ. ಎಂದಿಗೂ ಪ್ರಚಾರವನ್ನು ಬಯಸದೆ ತಮ್ಮದೇ ಕೈಯಿಂದ ಸ್ವಂತ ಹಣವನ್ನು ಹಾಕಿಕೊಂಡು, ದುಡಿಮೆ ಹಣವನ್ನು ಹಾಕಿಕೊಂಡು ಮನೆ ನಿರ್ಮಿಸಿಕೊಡ್ತಾರೆ. ಇದೊಂದು ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ರಾಜೇಶ್ ಮಡಿವಾಳ ಅವರಿಗೂ ಸಹ ಒಂದು ಸುಂದರವಾದ ಮನೆಗಳು ನಿರ್ಮಾಣಗೊಳ್ಳಲಿ. ಅದೇ ರೀತಿ 10 ಮನೆಗಳು ಅವರ ಕನಸು ಪೂರ್ಣಗೊಳ್ಳಲಿ, ಅದಕ್ಕಿಂತ ಹೆಚ್ಚಿನ ಮನೆಗಳು ನಿರಂತರ ನಿರ್ಮಾಣವಾಗಲಿ ಅನ್ನುವಂಥದ್ದು ನಮಗೆ ಖುಷಿಯ ವಿಚಾರ. ರಾಜೇಶ್ ಮಡಿವಾಳ ಕೂಡ ತುಂಬ ಖುಷಿಯಲ್ಲಿರ್ಬೋದು. ಅಂದರೆ ಸಂತೋಷವನ್ನು ಈಗ ಘೋಷಣೆ ಮಾಡಿ ಆಗಿದೆ. ಅಂದರೆ ಕೆಲವೇ ದಿನಗಳು, ಅಂದರೆ ಇನ್ನು ಕೆಲವೇ ದಿನ, ಒಂದು 2-3 ತಿಂಗಳಲ್ಲಿ 7ನೇ ಮನೆ ಉದ್ಘಾಟನೆ ಆಗ್ತದೆ. 3 ತಿಂಗಳ ನಂತರ ರಾಜೇಶ್ ಮಡಿವಾಳ ಅವರ ಮನೆ ಶಿಲಾನ್ಯಾಸ ಆಗುವಂಥ ನಿರೀಕ್ಷೆ ಇದೆ. ಅದು ಒಂದೆರಡು ತಿಂಗಳಲ್ಲಿ ನಿರ್ಮಾಣ ಆಗುವಂಥ ನಿರೀಕ್ಷೆಯನ್ನು ಸಹ ನಾವು ಹೊಂದಿದ್ದೇವೆ. ಕ್ಯಾಮರಾಮನ್ಗಳಾದ ಆಸಿಫ್ ಬಬ್ಬುಗಟ್ಟೆ ಮತ್ತು ಗಂಗಾಧರ್ ಕೋಣಾಜಿ ಜೊತೆ ಅನ್ಸಾರಿ ನೋಲಿ, PosaKural 24x7.